ಒಂದು 15 ದಿವಸ ಡಿಫ್ರೆನ್ಸ್ ನಲ್ಲನ ನೇಹಾ ಹಿರೇಮಠ ಅವ್ರದ್ದು ಕೊಲೆ ಆಗ್ಯದ. ಹಾಗೇನೆ ಈಗ ಪ್ರಜ್ವಲ್ ರೇವಣ್ಣ ಅವರ ಸಿಡಿಗಳು ಬಿಡುಗಡೆ ಆಗ್ಯಾವ. ಏನ್ ಸೋಷಿಯಲ್ ಮೀಡಿಯಾದೊಳಗ ಬಹುತೇಕ ರಾಜ್ಯದಲ್ಲೇ ನಮ್ಮ ಏನು ಯೂನಿವರ್ಸಲ್ ಒಳಗನ ಹೋಗ್ಬಿಟ್ಟಿರ್ಬೋದು ಹೌದು. ಅಷ್ಟು ಫಾಸ್ಟ್ ನೆಟ್ವರ್ಕ್ ಇದ್ದಾಗ ಇಲ್ಲಿ ಕೇಂದ್ರ ಸರ್ಕಾರದಿಂದ ಎಲ್ಲ ನಾಯಕರು, ಹಾಗೇನೆ ಇಲ್ಲಿ ಇರೋ ವ್ಯವಸ್ಥೆ ಎಲ್ಲ ಬಿಜೆಪಿ ವ್ಯವಸ್ಥೆ ನೇಹಾ ಹಿರೇಮಠ ಅವರ ಕೊಲೆಯನ್ನ ದೊಡ್ಡದ ಒಂದು ಎಜೆಂಡಾ ಮಾಡ್ಕೊಂಡು ಓಟನ್ನ ಕೇಳುವಂಥದ್ದು. ಇದರಿಂದ ಅವಕಾಶ ಆಗೋದು, ಅನುಕೂಲ ಆಗೋದು ಪ್ರಹ್ಲಾದ್ ಜೋಶಿ ಅವ್ರಿಗೆ ಅಷ್ಟೇನೆ. ಅವ್ರು ಪ್ರಹ್ಲಾದ್ ಜೋಶಿ ಅವ್ರದ್ದು ರಾಜಕೀಯ ಹೆಂಗದ ಅಂದ್ರೆ ಒಂದನ್ನ ಟಾರ್ಗೆಟ್ ಮಾಡ್ಕೊಂಡು ಓಟ್ ಕೇಳುವಂಥದ್ದು. 2019ರೊಳಗನು ಒಂದು ಕೊಲೆದ ಕೇಸನ್ನ ತಗೊಂಡು ನಮ್ಮ ಮನೆಯವ್ರನ್ನ ಟಾರ್ಗೆಟ್ ಮಾಡಿ ನಮ್ಮ ಕ್ಷೇತ್ರದೊಳಗ ಇಲ್ಲ ಸಲ್ಲದನ್ನ ಹೇಳಿ ಅಪಪ್ರಚಾರ ಮಾಡಿನೇ ಅವಾಗನು ಓಟ್ ತಗೊಂಡಿದ್ರು. ಈಗ ನೇಹಾ ಹಿರೇಮಠ ನಮ್ಮ ಕಾರ್ಪೊರೇಟರ್ ಮಗಳು. ಆ ಹತ್ಯೆ ಆದ ಒಂದು ತಾಸೊಳಗನ ಪೊಲೀಸ್ ಡಿಪಾರ್ಟ್ಮೆಂಟ್ನು ಕೆಲಸ ಮಾಡಿದ, ಹಾಗನೆ ಕಾನೂನು ಕ್ರಮ ತಗೊಳತೈತಿ. ನಮ್ಮ ಸಿಎಂ ಅವರು, ನಮ್ಮ ರಾಷ್ಟ್ರೀಯ ನಮ್ಮ ನಾಯಕರನ್ನು ಬಂದು ನೇಹಾ ಹಿರೇಮಠ ಅವರ ಮನಿತನಕ್ಕ ಸಾಂತ್ವನ ಹೇಳೈತಿ. ಆದ್ರನು ಈಗ ನಮ್ಮ ಕ್ಷೇತ್ರದೊಳಗ ಬರಗಾಲ ಬಿದ್ರೂ ಬರ್ಲಿಲ್ಲ, ಕೋವಿಡ್ ಆದ್ರೂ ಬರ್ಲಿಲ್ಲ, ಮಳೆ ಜಾಸ್ತಿ ಆದಾಗೂ ಬರ್ಲಿಲ್ಲ. ಇಷ್ಟೊಂದು ಏನ್ ಪ್ರಾಬ್ಲಮ್ಸ್ ಆದ್ರೂ ಯಾರು ಒಬ್ರು ಕೇಂದ್ರ ನಾಯಕರು ಬರ್ಲಿಲ್ಲ. ಆದ್ರೆ ಇವತ್ತು ನೇಹಾ ಹಿರೇಮಠ ಅವ್ರ ಮನೆಗೆ ಅಮಿತ್ ಶಾ ಅವರು, ಎಲ್ಲಾ ಕೇಂದ್ರ ನಾಯಕರು ಒಬ್ಬೊಬ್ರು ಬಂದು ಹೊಂಟಾರ. ಇವತ್ತು ನಾವು ಪ್ರತಿಭಟನೆ ಮಾಡೋದು ಮೊದ್ಲು ನಮ್ಮ ಎಲ್ಲಾ ಏನ್ ನಮ್ಮ ಡಿಸ್ಟ್ರಿಕ್ಟ್ ನಲ್ಲಿ ಏನೇನ್ ಅನ್ಯಾಯ ಆಗಾಕತ್ತವ ಅವಕ್ಕೂ ಉತ್ತರ ಕೊಡ್ಬೇಕು. ಆಮ್ಯಾಗ ನೇಹಾ ಹಿರೇಮಠ ಅವ್ರ ಮನೆಗೆ ಹೋಗ್ಬೇಕಂತ ನಾವು ಆಗ್ರಹಿಸ್ತೀವಿ.
ಕುಮಾರಸ್ವಾಮಿ ಅವರು ಬಂದಿದ್ದಾರೆ ಹುಬ್ಳಿಗೆ, ಇನ್ನು ಘೇರಾವ್ ಏನಾರು ಹಾಕ್ತೀರಾ ಮಹಿಳೆಯರೆಲ್ಲ ಸೇರಿ?
ಕುಮಾರಸ್ವಾಮಿ ಅವರು ತಮ್ಮ ರಾಜಕೀಯ ದುರಾದೃಷ್ಟದಿಂದ ಹೋಗಿ ಬಿಜೆಪಿ ಅವ್ರನ್ನ ಜಾಯಿನ್ ಆಗ್ಯಾರ. ಈಗ ಸದ್ಯಕ್ಕೆ ಅವ್ರಿಗೆ ಸಂಕಷ್ಟ ಬಂದೈತಿ ಅನ್ನೋದಕ್ಕೆ ಅವ್ರ ಒಂದು ಮಾತನ್ನು ಅವ್ರ ಎಲ್ಲೂ ಮೀಡಿಯಾನು ಫೇಸ್ ಮಾಡಕತ್ತಿಲ್ಲ, ಏನು ಸ್ಪಷ್ಟನೆ ಕೊಡಕತ್ತಿಲ್ಲ. ಆದ್ರ ನೇಹಾ ಹಿರೇಮಠ ಅವರ ಬಗ್ಗೆ ಎಲ್ಲರೂ ಕೊಡ್ತಾರ.
ಈ ಹೋರಾಟ ನಿರಂತರವಾಗಿರುತ್ತೆ ಅಂತ ನಿಮ್ದು, ಪ್ರಜ್ವಲ್ ರೇವಣ್ಣವ್ನ ಅರೆಸ್ಟ್ ಮಾಡೋ ತನಕ?
ಹೌದು, ಇದು ನಿರಂತರವಾಗಿರ್ತೈತಿ. ಯಾಕಂದ್ರ 2800 ಹೆಣ್ಣು ಮಕ್ಕಳ ಬಗ್ಗೆ ಅವ್ರು ಏನ್ ಅನ್ಯಾಯ ಮಾಡ್ಯಾರ, ಆಮೇಲೆ ಏನ್ ಸ್ವಯಂ ವಿಡಿಯೋಗಳನ್ನ ಮಾಡಿ ಅದೇ ಮೀಡಿಯಾ ಒಳಗ್ ಬಂದಾಗ ಒಬ್ರು ಸೂಸೈಡ್ ಅಟೆಂಪ್ಟು ಮಾಡಿದ್ರು. ಹಾಗನ್ನ ಎಷ್ಟೊಂದು ಮನಿತನ ಕಷ್ಟದಲ್ಲಿ ಬಂದವ, ಇವಕ್ಕೆಲ್ಲ ಉತ್ತರ ಕೊಡ್ಬೇಕಾದವ್ರು ಅವರೇ ಅಲ್ಲ. ಇದು ನಿರಂತರವಾಗಿರ್ತೈತಿ. ಆಮೇಲೆ
ಕುಮಾರಸ್ವಾಮಿ ಘೇರಾವ್ ಹಾಕ್ತಾರೆ, ಹುಬ್ಳಿಗೆ ಬಂದಿದ್ದಾರೆ ಕುಮಾರಸ್ವಾಮಿ ಅವರು.
ಅದನ್ನ ನಮ್ ನಾಯಕರು ಏನು ವಿಚಾರ ಮಾಡ್ತಾರ ನೋಡಿ ಮುಂದ್ ಮಾಡ್ತೀವಿ.